ಹಾಯ್ ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಈ ಒಂದು ವಿಡಿಯೋದಲ್ಲಿ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯಲ್ಲಿನ PDO ಹುದ್ದೆಗಳ ಸಂಬಂಧಿಸಿದಂತೆ 1:3 ಅನುಪಾತದ ಅರ್ಹತಾ ಪಟ್ಟಿಯನ್ನು ಯಾವಾಗ ಪ್ರಕಟ ಆಗುತ್ತೆ ಅಂಥೇಳಿ ಭಾಳಷ್ಟು ಜನ ಕೇಳ್ತಾಯಿದ್ರು. ಇದು ಒಂದು ಬಿಗ್ ಅಪ್ಡೇಟ್ ಆಗಿ ಆದರೂ ಬಂದಿದೆ. PDO HK ಭಾಗದ 97 ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ಏನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಿಂದ 1:3 ಅನುಪಾತ ಅರ್ಹತಾ ಪಟ್ಟಿ ಎಂಬುದು ಈಗ ಒಂದು ಆಯೋಗಕ್ಕೆ ಸಲ್ಲಿಕೆಯಾಗಿದೆ KPSCಗೆ. 15/7/2025, ಅಂದರೆ 2 ದಿನಗಳ ಹಿಂದೆಯೇ ಈ ಒಂದು ಆಯೋಗಕ್ಕೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯ 1:3 ಪಟ್ಟಿ ಬಿಡುವ ಹಾಗೆ ಅರ್ಹತಾ ಪಟ್ಟಿಯನ್ನು ಈಗಾಗಲೇ ಕಳಿಸಿಕೊಡಲಾಗಿದೆ. ಇನ್ನು KPSC ಯಾವಾಗ ಬೇಕಾದರೂ ಕೂಡ ಈ ಒಂದು ಅರ್ಹತಾ ಪಟ್ಟಿ ಬಿಡುವ ಸಾಧ್ಯತೆ ಇದೆ. ಈ ಒಂದು ಅರ್ಹತಾ ಪಟ್ಟಿ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರೆಯುತ್ತಾರೆ. ಈ ಒಂದು ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ನಿಮ್ಮ ಒಂದು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಪರಿಶೀಲನೆ ಮಾಡೋದರ ಮೂಲಕ ನಿಮಗೆ 1:1 ಲಿಸ್ಟ್ಗೆ ಆಯ್ಕೆ ಪಟ್ಟಿಯನ್ನು ರೆಡಿ ಮಾಡುತ್ತಾರೆ. ಹೀಗಾಗಿ ಎಲ್ಲರೂ ಕೂಡ ಈ ಒಂದು ಲಿಸ್ಟ್ ಆದಷ್ಟು ಶೀಘ್ರದ ಗತಿಯಲ್ಲಿ ಬಿಟ್ಟೇ ಬಿಡ್ತಾರೆ ಅಂತ ಹೇಳ್ತಾ, ನೋಡಿ ಸ್ನೇಹಿತರೆ, ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ರೆಡಿಯಾಗಿರಿ. ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನು ಕ್ಲಿಯರಾಗಿ ಇಟ್ಟುಕೊಂಡು ಮುಂದಿನ ಹಂತದ ತಯಾರಿಯನ್ನು ನಡೆಸಿಕೊಳ್ಳಿ ಅಂತ ಹೇಳ್ತೀನಿ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ 97 ಹೈದರಾಬಾದ್ ಕರ್ನಾಟಕದ PDO ಹುದ್ದೆಗಳು ಭಾಳಷ್ಟು ಸಂಚಲನವನ್ನು ಮೂಡಿಸಿದ್ದೇವೆ. ಏಕೆಂದರೆ ಭಾಳಷ್ಟು ವರ್ಷಗಳಿಂದ ಈ ಒಂದು ನೋಟಿಫಿಕೇಷನ್ ಆಗಿದೆ. ಸುಮಾರು 2017ರಿಂದ ಯಾವುದೇ ನೋಟಿಫಿಕೇಷನ್ ಆಗಿರುವುದಿಲ್ಲ ಒಮ್ಮೆ, ಮತ್ತು 2024ರಲ್ಲಿ ನೋಟಿಫಿಕೇಷನ್ ಆಗಿದೆ. ಹೀಗಾಗಿ ಈ ಒಂದು ಹುದ್ದೆಗಳ ಭರ್ತಿ ಬಹಳ ಮುಖ್ಯವಾಗಿದೆ. ಇನ್ನು ಈ ಒಂದು KPSC ಈ ಒಂದು ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ನಡೆಸುತ್ತಾ ಇದೆ. ಮೊದಲು KEA ನಡೆಸ್ತಾ ಇತ್ತು, ಈಗ KPSCಗೆ ಕೊಡಲಾಗಿದೆ. ಈ KPSC ಬರೇ ಸ್ಕ್ಯಾಮ್ ಮತ್ತು ಇನ್ನಿತರ ಹಗರಣಗಳಿಗೆ ಸಂಬಂಧಪಟ್ಟಂತೆ ಯಾವಾಗಲೂ ನ್ಯೂಸ್ನಲ್ಲಿ ಬರುತ್ತೆ. ಹಾಗಾಗಿ ಈ ಒಂದು KPSCಗೆ ನಿಯಮಾನುಸಾರ ನಿಯತ್ತಾಗಿ ಈ ಒಂದು ಲಿಸ್ಟ್ ಬಿಟ್ಟರೆ ಗ್ರಾಮೀಣ ಮತ್ತು ಬಡ ವಿದ್ಯಾರ್ಥಿಗಳು ಓದಿನ ಮೂಲಕ ಆಯ್ಕೆಯಾಗಿರುವಂಥ ಅಭ್ಯರ್ಥಿಗಳು ಆಯ್ಕೆ ಆಗ್ತಾರೆ. ಹೀಗಾಗಿ ಈ ಒಂದು ಆಯೋಗ ಲಿಸ್ಟ್ ಬಿಡುವ ಸಾಧ್ಯತೆ ಹೆಚ್ಚಿದೆ. ಎಲ್ಲರೂ ಕೂಡ ರೆಡಿಯಾಗಿರಿ. 1:3 ಅನುಪಾತದ ಅರ್ಹತಾ ಪಟ್ಟಿ ಇನ್ನೇನು ಕೆಲವೇ ದಿನಗಳಲ್ಲಿ ಬಿಡಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕ್ಲಿಯರ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತೇನೆ. ಎಲ್ರಿಗೂ ನಮಸ್ಕಾರ, ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.